ಹೌದು, Bank Janardhan ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. ಸುಮಾರು ಒಂದು ವಾರದಿಂದ ಕಂಪ್ಲೀಟ್ ಆಗಿ ಅನಾರೋಗ್ಯದಿಂದ ಬಳಲುತ್ತಿದ್ರು. ಅವ್ರನ್ನ ಆಸ್ಪತ್ರೆಗೂ ಕೂಡ ಸೇರಿಸ್ತಾರೆ. ಖಾಸಗಿ ಆಸ್ಪತ್ರೆಯಲ್ಲಿ ಕೊಟ್ಟು ಚಿಕಿತ್ಸೆಯನ್ನು ಕೂಡ ಕೊಡಿಸ್ತಾ ಇರ್ತಾರೆ. ಬಟ್ ಚಿಕಿತ್ಸೆ ಫಲಿಸದೆ ಅವರು ಕೊನೆ ಉಸಿರು ಎಳೆಯುತ್ತಾರೆ. ಮಧ್ಯರಾತ್ರಿ ಎರಡೂವರೆ ಸುಮಾರಿಗೆ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. ಅಗಲಿಕೆ ಆಗಿದೆ Bank Janardhan ಅವರು. ಎಪ್ಪತ್ತಾರು ವರ್ಷ ವಯಸ್ಸಾಗಿತ್ತು. ಸುಮಾರು ಒಂದು ವರ್ಷದಿಂದ ಅವರಿಗೆ ಆರೋಗ್ಯವೂ ಕೂಡ ಹದಗೆಟ್ಟಿತ್ತು. ತುಂಬಾ ಅಂದ್ರೆ ತುಂಬಾನೇ ಬೇಸರದ ವಿಚಾರ. ಚಿತ್ರರಂಗಕ್ಕೂ ಕೂಡ ಬಹಳ ತುಂಬಲಾರದಂತ ಒಂದು ನಷ್ಟ ಉಂಟಾಗಿದೆ. ಒಂದಲ್ಲ ಎರಡಲ್ಲ ಐನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಡೆಸಿದಂತ ಅದ್ಭುತವಾದಂತ ಹಿರಿಯ ಕಲಾವಿದರು, ಕಾಮಿಡಿ ನಟ, ಕಿರುತೆರೆ, ರಂಗಭೂಮಿ ಮತ್ತೆ ಚಿತ್ರಗಳಲ್ಲಿ ಮಿಂಚಿದಂತವರು. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ನಡೆಸ್ತಾರೆ. ಸಾಕಷ್ಟು ಪೋಷಕ ಪಾತ್ರಗಳು, ಎಲ್ಲಾ ಸ್ಟಾರ್ಸ್ ಗಳ ಜೊತೆ ಕೆಲಸವನ್ನ ಮಾಡಿದ್ದಾರೆ. ಆ ಒಂದು ಟೈಮ್ ಇಂದ ಹಿಡಿದು ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಹಿಡಿದು ಸಾಕಷ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡುತ್ತಾ ಬಂದಿದ್ದಾರೆ. ತರ್ಲೆ ನನ್ ಮಗ, ಉಶ್, ಸೊ ಹೀಗೆ ಒಳ್ಳೊಳ್ಳೆ ಸಿನಿಮಾಗಳು ನಿಜಕ್ಕೂ ಕೂಡ ಅವರ ಒಂದು ಕೈ ಹಿಡಿದಂತ ಸಿನಿಮಾಗಳು ಅಂದ್ರೆ ಅದೇನೆ. ಬಹಳಷ್ಟು ಚೆನ್ನಾಗಿ ಉಪೇಂದ್ರ ಅವರೊಟ್ಟಿಗೆ, Jaggesh ಅವರೊಟ್ಟಿಗೆ ಕೆಲಸವನ್ನ ಮಾಡಿದ್ರು. ತಂದೆಯ ಒಂದು ಪಾತ್ರವನ್ನ ಮಾಡಿದ್ರು. ವಯೋಸಹಜ ಕಾಯಿಲೆಯಿಂದ ಬಳಲುತ್ತಿದ್ರು. ಸುಲ್ತಾನ್ ಪಾಳ್ಯದಲ್ಲಿ ಇವರ ಒಂದು ಮನೆ ಇರೋದು. ಅಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಸಹ ಮಾಡಿಕೊಡ್ತಾರೆ. ನಂತರದಲ್ಲಿ ಅಂತಿಮ ಕಾರ್ಯ ವಿಧಿ ವಿಧಾನ ಎಲ್ಲವನ್ನೂ ಕೂಡ ಮಾಡಲಾಗುತ್ತೆ. ಅವರ ಮಗ ಕೂಡ ಇದ್ದಾರೆ. ಬೇಸರ ವಿಚಾರ. ಟೆನಿಸ್ ಕೃಷ್ಣ ಅವರು, ಮುಖ್ಯಮಂತ್ರಿ ಚಂದ್ರು ಅವರು, ದೊಡ್ಡಣ್ಣ ಅವರು ಎಲ್ಲರೂ ಕೂಡ ಅಗಲಿಕೆಗೆ ಸಂತಾಪವನ್ನ ಸೂಚಿಸಿದ್ದಾರೆ. ನಿಮ್ಗೂ ಕೂಡ ಇಷ್ಟನೇ ಒಂದು ಮಹಾನ್ ಕಲಾವಿದ? ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.